ಮಗ, ನಿಮ್ಮ ಅಮ್ಮ ಏನೋ ತರಕಾರಿ ತರಕ್ಕೆ ಹೇಳಿದ್ರಲ್ಲ, ನನಗೇನು ನೆನಪಿಲ್ಲ. ನಿಂಗೇನಾದ್ರು ನೆನಪಿದ್ಯಾ?
ಅಯ್ಯೋ, ಅದಕ್ಕೆ ಯಾಕೆ ಅಷ್ಟೊಂದು ಹೆದರ್ಕೊಳ್ತೀರಾ ಪಪ್ಪ? ಯಾವ ತರಕಾರಿನಾದ್ರೂ ತಗೊಂಡು ಹೋಗ್ಬೋದು, ಅಮ್ಮ ಏನು ಬೈಯೋದಿಲ್ಲ.
ಸರಿ, ಎಲ್ಲ ತರಕಾರಿನೂ ಒಂದೊಂದು ಕೆಜಿ ಕೊಡೋಕೆ ಹೇಳೋಣ ನಡಿ.
ಮೇಡಮ್, ತರಕಾರಿ ರೇಟ್ ಎಲ್ಲ ಎಷ್ಟಿದೆ? ನೋಡಿ ಸರ್, ಒಂದೊಂದು ತರಕಾರಿ ಒಂದೊಂದು ರೇಟ್ ಇದೆ. ನಿಮಗೆ ಯಾವ ತರಕಾರಿ ಬೇಕು ತಗೊಳ್ಳಿ. ತೂಕ ಆದಮೇಲೆ ರೇಟ್ ಹಾಕಿ ಕೊಡ್ತೀನಿ. ಮೇಡಮ್, ಎಲ್ಲ ತರಕಾರಿನೂ ಒಂದೊಂದು ಕೆಜಿ ಕೊಡಿ. ನೋಡಿ ಸರ್, ನಿಮ್ಗೆ ಯಾವ್ಯಾವ ತರಕಾರಿ ಬೇಕು ನೀವೇ ಪ್ಯಾಕ್ ಮಾಡ್ಕೊ ಬನ್ನಿ, ನಾನು ರೇಟ್ ಹಾಕ್ಬಿಟ್ಟು ಕೊಡ್ತೀನಿ. ಓಹೋ, ಹೌದಾ? ನಾವೇ ತಗೋಬೇಕಾ? ಇಲ್ಲಿ ನೋಡಿದ್ರೆ ನೀವೇ ತೂಕ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಸರ್, ನಿಮಗೆ ಏನೇನು ತರಕಾರಿ ಬೇಕು ಹೇಳಿ, ನಾನೇ ಪ್ಯಾಕ್ ಮಾಡಿ ರೇಟ್ ಹಾಕ್ಬಿಟ್ಟು ಕೊಡ್ತೀನಿ.
ಕ್ಯಾರೆಟ್ 1 ಕೆಜಿ, ಕೋಸು 1 ಕೆಜಿ, ಆಲೂಗೆಡ್ಡೆ 1 ಕೆಜಿ, ಮೆಣಸಿನ್ಕಾಯಿ 1 ಕೆಜಿ.
ಹೀರೆಕಾಯಿ 1 ಕೆಜಿ, ಮೂಲಂಗಿ 1 ಕೆಜಿ, ಈರುಳ್ಳಿ 1 ಕೆಜಿ, ಟೊಮೆಟೊ 1 ಕೆಜಿ, ಎಲ್ಲ ಒಂದೊಂದು ಕೆಜಿ ಪ್ಯಾಕ್ ಮಾಡಿ. ಸರಿ ಸರ್.
ಅಯ್ಯೋ ಮಗನೇ!
ಏನಾಯ್ತು ಪಪ್ಪ?
ದುಡ್ಡೇ ತಂದಿಲ್ವಲ್ಲೋ, ಪರ್ಸ್ ಮರ್ತ್ಬಿಟ್ಟು ಬಂದಿದ್ದೀನಲ್ಲೋ.
ಹೌದಾ? ಇವಾಗ ಏನ್ ಮಾಡೋದು ಪಪ್ಪ? ಅವ್ರಿಗೆಲ್ಲ ನಾವು ರೋಪ್ ಹಾಕ್ಬಿಟ್ಟು ಒಂದೊಂದು ಕೆಜಿ ಪ್ಯಾಕ್ ಮಾಡಿ ಅಂತ ಹೇಳ್ಬಿಟ್ವಲ್ಲ ಇವಾಗ. ಇರಿ, ಅವ್ರ ಹತ್ರನೇ ಮಾತಾಡ್ತೀನಿ ನಾನೇ.
ಏನು ಮಾಡ್ತೀಯ ನೋಡು ಮಗನೇ, ನನ್ನ ಮರ್ಯಾದೆ ಉಳ್ಸೋ.
ಮೇಡಮ್, ಮೇಡಮ್. ಹೇಳಿ, ಮತ್ತಿನ್ನೇನಾದರೂ ತರಕಾರಿ ಬೇಕಿತ್ತಾ? ಅದು ಮೇಡಮ್, ನಮ್ಮಮ್ಮ ಇವಾಗ ಫೋನ್ ಮಾಡಿದ್ರು, ತರಕಾರಿ ಏನು ಬೇಡ, ಮೀನ್ ತಗೊಂಡಿದ್ದೀನಿ, ಮೀನ್ ಸಾಂಬಾರ್ ಮಾಡ್ತಿದ್ದೀನಿ ಬನ್ನಿ ಅಂತ. ಅದಕ್ಕೆ ಅದಕ್ಕೆ ತರಕಾರಿ ಎಲ್ಲ ವಾಪಸ್ ಇಟ್ಬಿಡಿ.